Hi friends, welcome to Kannada moral stories. ಮದುವೆ ಆದಾಗಿನಿಂದ ನನ್ನ ಗಂಡ ನನ್ನನ್ನು ಪ್ರತಿದಿನ ಚೆನ್ನಾಗಿ ಬೈತಾ ಇದ್ರು. ನನ್ನನ್ನು ತುಂಬ ಹೆದರಿಸುತ್ತಿದ್ರು. ಚಿಕ್ಕ ಹುಡುಗಿ ಅಂತ ಕೂಡ ನೋಡದೆ ನನ್ನ ಮೇಲೆ ರಾಕ್ಷಸನ ರೀತಿ ಎರಗುತ್ತಿದ್ದರು. ಅವರು ನಡೆದುಕೊಳ್ಳುತ್ತಿರುವ ರೀತಿಗೆ ನನಗೆ ಕೈಕಾಲು ಎಲ್ಲವೂ ನಡುಗುತ್ತಿದ್ದವು. ನನ್ನ ಅಕ್ಕ ಸತ್ತ ನಂತರ ನನ್ನನ್ನು ನನ್ನ ಬಾವನಿಗೆ ಕೊಟ್ಟು ಮದುವೆ ಮಾಡಿಸಲಾಗಿತ್ತು. ನಾನು ತುಂಬ ಚಿಕ್ಕ ವಯಸ್ಸಿನ ಹುಡುಗಿಯಾಗಿದ್ದೆ. ನನಗೆ ನನ್ನ ಭಾವ ಎಂದರೆ ತುಂಬ ಭಯ ಮತ್ತು ನಾಚಿಕೆಯಾಗುತ್ತಿತ್ತು. ಅವರು ನನ್ನ ಮೇಲೆ ಯಾವ ಜನ್ಮದ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇಡೀ ದಿನ ನನ್ನನ್ನು ಎಲ್ಲ ರೀತಿಯಿಂದಲೂ ಅವರು ತೊಂದರೆ ಮಾಡುತ್ತಿದ್ದರು. ನಾನು ನನ್ನ ಸ್ಥಳ ಬಿಟ್ಟು ಕದಲದಿರುವಷ್ಟು ಮಟ್ಟಿಗೆ ನನಗೆ ಹಿಂಸೆ ಕೊಡುತ್ತಿದ್ದರು. ನಾನು ಅವರ ಮನೆಯೊಳಗೆ ಕಾಲಿಟ್ಟು ಇನ್ನು ಸ್ವಲ್ಪ ಸಮಯ ಕೂಡ ಕಳೆದಿರಲಿಲ್ಲ. ಆಗಲೇ ಅವರು ನನ್ನನ್ನು ಅವರ ಹತ್ತಿರ ಕರೆದುಕೊಂಡು ಹೋಗಿದ್ದರು. ಬಹಳ ಕ್ರೂರತೆಯಿಂದ ನನ್ನ ಮೇಲೆ ಎರಗಿದ್ದರು. ನನ್ನ ಕಣ್ಣಿಂದ ಕಣ್ಣೀರು ಸುರಿಯುತ್ತಿದ್ದರೂ ಅವರಿಗೆ ಅದ್ಯಾವುದು ಲೆಕ್ಕಕ್ಕೆ ಬರುತ್ತಿರಲಿಲ್ಲ. ಅವರ ರಾಕ್ಷಸ ಕೃತ್ಯದಿಂದ ನನ್ನ ಕೈಕಾಲುಗಳು ನಡುಗುತ್ತಿದ್ದವು. ನಾನು ನನ್ನ ದುಃಖವನ್ನು ತಾಳಲಾರದೆ ಅವರ ಬಳಿ ಕೇಳಿಕೊಂಡೆ, ಬಾಬಾ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ನನಗೆ ತುಂಬ ನೋವಾಗ್ತಾ ಇದೆ. ನೀವು ಇನ್ನೂ ಪದೇ ಪದೇ ನನಗೆ ಆ ನೋವು ಕೊಡಬೇಡಿ, ನನಗೆ ಇದೆಲ್ಲವನ್ನು ಸಹಿಸಿಕೊಳ್ಳಲು ಶಕ್ತಿ ಇಲ್ಲ ಎಂದು ಹೇಳಿದೆ. ಆದರೆ ಅವರಿಗೆ ನನ್ನ ಯಾವ ಮಾತು ಕೇಳಿಸುತ್ತಿರಲಿಲ್ಲ. ನನ್ನ ಮಾತುಗಳನ್ನು ಅವರು ಕಿವಿ ಮೇಲೆ ಹಾಕಿಕೊಳ್ಳಲೇ ಇಲ್ಲ. ನನ್ನ ಮೈಯೆಲ್ಲ ರಕ್ತದಿಂದ ತುಂಬಿತ್ತು. ಆದರೂ ನನ್ನ ಭಾವನೆಗೆ ನನ್ನ ಮೇಲೆ ಕರುಣೆ ಎನ್ನುವುದೇ ಬರುತ್ತಿರಲಿಲ್ಲ. ಅವರು ಹೇಳ್ತಾ ಇದ್ರು, ಇದೆಲ್ಲವನ್ನು ನೀನು ಸಹಿಸಿಕೊಳ್ಳಲೇಬೇಕು, ಇಷ್ಟೊಂದು ನಾಟಕ ಆಡುವ ಅವಶ್ಯಕತೆ ಇಲ್ಲ, ಇದೆಲ್ಲವನ್ನು ನೀನು ಪ್ರತಿ ರಾತ್ರಿ ಅನುಭವಿಸಲೇಬೇಕು, ಎಲ್ಲದಕ್ಕೂ ತಯಾರಾಗಿರಬೇಕು. ಅಲ್ಲದೆ ನನ್ನ ಮುಂದೆ ನೀನು ತುಂಬ ಒಳ್ಳೆಯವಳ ರೀತಿ ನಾಟಕ ಆಡುವ ಅವಶ್ಯಕತೆ ಕೂಡ ಇಲ್ಲ. ನನಗೆ ಒಳ್ಳೆಯ ರೀತಿ ನಾಟಕ ಆಡೋರು ಅಂದರೆ ಸ್ವಲ್ಪ ಕೂಡ ಇಷ್ಟ ಆಗುವುದಿಲ್ಲ. ನಾನು ಏನು ಹೇಳಿದರೂ ಅದನ್ನು ನೀನು ಕೇಳಲೇಬೇಕು, ಅದನ್ನೇ ಮಾಡಬೇಕು, ನನಗೆ ಬೆಂಬಲ ಕೊಡಬೇಕು. ನಾನು ನನ್ನ ಹತ್ತಿರ ಬಂದಾಗಲೆಲ್ಲ ನೀನು ಕೂಡ ಆಸಕ್ತಿ ತೋರಿಸಬೇಕು. ಇಲ್ಲದಿದ್ದರೆ ಭಾವನ ಈ ಮಾತುಗಳನ್ನು ಕೇಳಿ ನನಗೆ ತುಂಬ ಭಯವಾಗ್ತಿತ್ತು, ಕಿರಿಕಿರಿಯಾಗುತ್ತಿತ್ತು. ಆದರೆ ಅವರು ಮಾತ್ರ ಎಲ್ಲ ರೀತಿಯಲ್ಲೂ ನನಗೆ ತೊಂದರೆಗಳನ್ನು ಕೊಡಲು ಕಾರಣ ಹುಡುಕ್ತಾ ಇದ್ರು. ನನಗೆ ಈಗ ರಾತ್ರಿಯಾದರೇನೆ ಭಯ ಮತ್ತು ನಡುಕ ಉಂಟಾಗುತ್ತಿತ್ತು. ಯಾಕಪ್ಪ ದೇವ್ರೆ, ರಾತ್ರಿ ಆಗುತ್ತಿದೆ ಎನ್ನುವಷ್ಟು ಮಟ್ಟಿಗೆ ನನ್ನನ್ನು ಹೆದರಿಸಿದ್ರು ಅವರು. ರಾತ್ರಿ ಆಗುತ್ತಿದ್ದಂತೆ ಅವರ ಕ್ರೌರ್ಯ ಇನ್ನಷ್ಟು ಹೆಚ್ಚಾಗಿ ಹೋಗುತ್ತಿತ್ತು. ನನ್ನ ಕಣ್ಣೀರಿನಿಂದ ನನ್ನ ದಿಂಬೆಲ್ಲ ಒದ್ದೆಯಾಗುತ್ತಿತ್ತು. ನನ್ನಿಂದ ಆ ಕಷ್ಟವನ್ನು ಸಹಿಸಿಕೊಳ್ಳಲು ಅಸಾಧ್ಯವಾಗಿತ್ತು. ಇವರು ನನ್ನ ಜೊತೆನೇ ಈ ರೀತಿ ನಡೆದುಕೊಳ್ಳುತ್ತಿದ್ದಾರೆ ಎಂದರೆ ಇನ್ನು ನನ್ನ ಅಕ್ಕನ ಜೊತೆ ಯಾವ ರೀತಿ ನಡೆದುಕೊಂಡಿರಬಹುದು? ಇವರ ಈ ನಡತೆಯಿಂದಲೇ ನನ್ನ ಅಕ್ಕ ಸತ್ತು ಹೋಗಿದ್ದಾಳೆ ಎನ್ನುವ ಭಾವನೆ ನನಗೆ ಈಗ ಬಂದಿತ್ತು. ಒಂದು ವೇಳೆ ಅಕ್ಕ ಸಾಯದಿದ್ದರೆ ನನಗೆ ಇವರನ್ನು ಮದುವೆಯಾಗಿ ಇಲ್ಲಿಗೆ ಬರುವ ಅವಶ್ಯಕತೆ ಇರಲಿಲ್ಲ. ಇವರ ಈ ಕ್ರೂರತ್ವವನ್ನು ಸಹಿಸುವ ಅವಶ್ಯಕತೆ ಕೂಡ ಇರಲಿಲ್ಲ.
ನನ್ನ ಅಪ್ಪ ಅಮ್ಮನಿಗೆ ಭಾವ ಎಂಥವರು ಅಂತ ಚೆನ್ನಾಗಿಯೇ ಗೊತ್ತಿತ್ತು. ಆದರೂ ಕೂಡ ಅವರು ನನ್ನನ್ನು ಇವರ ಜೊತೆ ಮದುವೆ ಮಾಡಿಸಿದ್ದರು. ಹೆಣ್ಣಿನ ಜೀವನದಲ್ಲಿ ಮೊದಲನೆಯ ರಾತ್ರಿ ಎಂದರೆ ಅದು ಮಧುರವಾದ, ಸುಂದರವಾದ, ಅಮೂಲ್ಯವಾದ ದಿನವಾಗಿರಬೇಕು. ಆದರೆ ನನ್ನ ಮದುವೆಯ ಮೊದಲ ರಾತ್ರಿ ಅದೊಂದು ಕರಾಳ ರಾತ್ರಿಯಾಗಿತ್ತು. ಇಷ್ಟೊಂದು ನೋವನ್ನು ಅನುಭವಿಸಬೇಕಾಗಿ ಬರಬಹುದು ಎಂದು ನಾನು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಈಗ ಬೆಳಿಗ್ಗೆ 10 ಗಂಟೆಯಾಗಿತ್ತು. ನನ್ನ ಅತ್ತೆ ನನ್ನನ್ನು ಎಬ್ಬಿಸಲೆಂದು ಬಾಗಿಲು ತಟ್ಟಿದರು. ಅವರು ನನ್ನನ್ನು ನೋಡಿ ಮುಗುಳ್ನಗುತ್ತಾ, ಮಗಳೇ, ತುಂಬಾ ಲೇಟ್ ಆಗೋಯ್ತು, ನೀನು ಸ್ನಾನ ಮಾಡಿ ರೆಡಿಯಾಗಿದ್ದೀಯಾ? ಓಕೆ, ನೀನು ಬಾ, ತಿಂಡಿ ತಿನ್ನುವಂತೆ. ನಿನ್ನ ಗಂಡ ಎಲ್ಲಿದ್ದಾನೆ? ಅವನು ಇನ್ನೂ ಎದ್ದಿಲ್ಲವಾ ಅಂತ ಕೇಳಿದರು. ನಾನು ಮೌನವಾಗಿ ತಲೆ ಆಡಿಸಿದೆ. ಇಲ್ಲ ಅತ್ತೆ, ಅವರಿನ್ನೂ ಮಲಗಿದ್ದಾರೆ ಅಂತ. ಆಯ್ತು ಬಿಡು, ನೀನು ಬಾ, ತಿಂಡಿ ತಿನ್ನು ಅತ್ತೆ ಹೇಳಿದರು. ಈ ದಿನ ನಾವಿಬ್ಬರು ಜೊತೆಯಲ್ಲೇ ಕುಳಿತುಕೊಂಡು ತಿಂಡಿ ತಿನ್ನೋಣ ಎಂದು. ಅತ್ತೆ ನನ್ನನ್ನು ನೋಡಿ ಅವರಿಗೆ ತುಂಬಾ ಅಯ್ಯೋ ಅನ್ನಿಸಿತ್ತು. ನನ್ನ ಮುಖದ ಮೇಲೆ ಮತ್ತು ಮೈ ಮೇಲೆ ಆಗಿದ್ದ ಗಾಯಗಳನ್ನು ಅವರು ಗಮನಿಸಿದ್ದರು. ಆ ಗುರುತುಗಳನ್ನು ನೋಡಿ ಅವರ ಹೃದಯ ಕರಗಿತ್ತು. ಯಾಕೆಂದರೆ ಆ ಗಾಯಗಳಿಂದ ತಮ್ಮ ಮಗನ ಕ್ರೌರ್ಯ ಸ್ಪಷ್ಟವಾಗಿ ಎದ್ದು ಕಾಣುತ್ತಿತ್ತು ಆಕೆಗೆ. ಅತ್ತೆಯ ಪ್ರೀತಿಯಿಂದ ನನ್ನನ್ನು ನೋಡುತ್ತಾ, ಇವನು ಸಣ್ಣ ಹುಡುಗಿ ಎನ್ನುವುದನ್ನು ಕೂಡ ಮರೆತು ಬಿಟ್ಟಿದ್ದಾನೆ, ಇವಳ ಮೇಲಾದರೂ ಸ್ವಲ್ಪ ಕರುಣೆ ತೋರಿಸಬಾರದಿತ್ತೆ ಅಂತ ಮೆತ್ತಗೆ ಹೇಳಿದರು. ಅವರು ಈಗ ನನ್ನನ್ನು ಅವರ ಪಕ್ಕದಲ್ಲಿಯೇ ಕೂರಿಸಿಕೊಂಡು ನನಗೆ ಅವರ ಕೈಯಾರೆ ತಿಂಡಿ ತಿನ್ನಿಸಿದರು. ಆಗ ಅವರು ಹೇಳಿದರು, ಮಗಳೇ, ನನ್ನ ಮಾತನ್ನು ಕೇಳು, ನೀನು ಸ್ವಲ್ಪ ತಾಳ್ಮೆ ತೆಗೆದುಕೋ. ಅವನು ಮೊದಲಿನಿಂದಲೂ ಈ ರೀತಿ ಇದ್ದವನಲ್ಲ. ಅವನು ನಿನ್ನ ಅಕ್ಕನಿಂದ ತುಂಬಾ ನೋವನ್ನು ಅನುಭವಿಸಿದ್ದಾನೆ. ಅಲ್ಲದೆ ಕುಟುಂಬ ಗೌರವವನ್ನು ಕಾಪಾಡಲು ಅವನು ನಿನ್ನನ್ನು ಬಲವಂತವಾಗಿ ಮದುವೆ ಕೂಡ ಆಗಿದ್ದಾನೆ. ಅವನ ಮನಸ್ಸಿಗೆ ಆದ ಗಾಯ ಇನ್ನೂ ವಾಸಿಯಾಗಿಲ್ಲ. ಹಾಗಾಗಿ ನೀನು ಸ್ವಲ್ಪ ಇವೆಲ್ಲವನ್ನು ಸಹಿಸಿಕೊಳ್ಳಬೇಕು. ಮಗಳೇ, ಇದೆಲ್ಲವೂ ನಿನ್ನ ಅಕ್ಕ ನನ್ನ ಮಗನಿಗೆ ಕೊಟ್ಟ ಗಾಯಗಳು. ಅವನ ಮೇಲಿನ ಪ್ರತೀಕಾರವನ್ನು ನಿನ್ನ ಮೇಲೆ ತೀರಿಸಿಕೊಳ್ತಾ ಇದ್ದಾನೆ ಅಷ್ಟೇ. ಹೀಗೆಲ್ಲ ಮಾಡಿದರೆ ಅವನ ಮನಸ್ಸಿಗೆ ಸಮಾಧಾನವಾಗಬಹುದು, ಅವನಿಗೆ ಆದ ಗಾಯ ವಾಸಿಯಾಗಬಹುದು ಎಂದು ಅವನು ಅಂದುಕೊಂಡಿದ್ದಾನೆ. ನೀನೇನು ಯೋಚನೆ ಮಾಡಬೇಡ, ನಾನು ಯಾವಾಗಲೂ ನಿನ್ನ ಜೊತೆ ಇರುತ್ತೇನೆ. ನೀನು ನಿನ್ನ ಪ್ರೀತಿಯಿಂದ ಅವನ ಹೃದಯವನ್ನು ಗೆಲ್ಲಬೇಕು. ಅವನಿಗೆ ಆದ ಗಾಯವನ್ನು ನೀನು ವಾಸಿ ಮಾಡಬೇಕು. ನಿನ್ನ ಅಕ್ಕ ಮಾಡಿದ ತಪ್ಪಿನಿಂದ ಅವನು ಎಲ್ಲ ಹೆಣ್ಣು ಮಕ್ಕಳನ್ನು ಈಗ ದ್ವೇಷಿಸುತ್ತಿದ್ದಾನೆ. ನೋಡು, ಸಮಯದ ಜೊತೆ ಜೊತೆಗೆ ಅವನು ಕೂಡ ಬದಲಾಗಿ ಹೋಗ್ತಾನೆ. ಅಷ್ಟೇ ಅಲ್ಲ, ನಿನ್ನನ್ನು ಕೂಡ ಅವನು ಅರ್ಥ ಮಾಡಿಕೊಳ್ಳುತ್ತಾನೆ. ಅವನು ಮಾಡ್ತಾ ಇರೋ ತಪ್ಪಿಗೆ ಅವನು ಒಂದಲ್ಲದೆ ಒಂದು ದಿನ ಕ್ಷಮಾಪಣೆಯನ್ನು ಕೂಡ ಕೇಳುತ್ತಾನೆ. ಮುಂದೆ ಮುಂದೆ ಅವನು ನಿನ್ನ ಜೊತೆ ಪ್ರೀತಿಯಿಂದ ಇರ್ತಾನೆ. ನೀನು ಇಷ್ಟೊಂದು ಕಷ್ಟಪಡುವುದು, ನಿನಗೆ ಇಷ್ಟೊಂದು ಕಷ್ಟವನ್ನು ಕೊಡುವುದು ಅದು ಅವನ ತಪ್ಪು. ಯಾರೋ ಮಾಡಿದ ತಪ್ಪಿಗೆ ನೀನು ಇಷ್ಟೊಂದು ಕಷ್ಟವನ್ನು ಅನುಭವಿಸುತ್ತಾ ಇದ್ದೀಯಾ. ಸ್ವಲ್ಪ ಧೈರ್ಯ ತಂದುಕೋ, ಅನಂತರ ನಿನ್ನ ಜೀವನ ಖಂಡಿತ ಬದಲಾಗುತ್ತದೆ. ಅವನು ಈ ರೀತಿ ಮಾಡಿದ್ದಾನೆ ಎಂದು ಎಲ್ಲೂ ಹೇಳಬೇಡಮ್ಮ, ಸ್ವಲ್ಪ ತಾಳ್ಮೆ ಇರಲಿ ಎಂದು ಆಕೆ ನನಗೆ ತಿಂಡಿಯನ್ನು ತಿನ್ನಿಸಿದರು.
ಯಾಕೆಂದರೆ ಅವರ ಮಗನ ಕ್ರೌರ್ಯ ಮತ್ತು ಅವನ ರಾಕ್ಷಸಿಯ ಮುಖ ಯಾರ ಮುಂದೆಯೂ ಬರಬಾರದು ಎಂದು ಆ ತಾಯಿ ಬಯಸಿದ್ದರು. ಅವರ ಮಾತು ಕೇಳಿ ನನ್ನ ಕಣ್ಣಿಂದ ನೀರು ಹರಿಯುತ್ತಿತ್ತು. ನನ್ನ ದುಃಖವನ್ನು ಅಡಗಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ಅತ್ತೆಯನ್ನು ಅಪ್ಪಿಕೊಂಡು ಜೋರಾಗಿ ಅತ್ತು ಬಿಟ್ಟೆ. ಅತ್ತೆ, ನನ್ನಿಂದ ಇವೆಲ್ಲವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನನಗೆ ನಿಮ್ಮ ಮಗನ ಅತಿರೇಕದಿಂದ ತುಂಬ ಕಷ್ಟವಾಗುತ್ತಿದೆ. ಒಂದು ರಾತ್ರಿಯಲ್ಲೇ ಅವರು ನನ್ನ ಪರಿಸ್ಥಿತಿಯನ್ನು ಯಾವ ರೀತಿ ಮಾಡಿದ್ದಾರೆ ನೋಡಿ. ಹೀಗಿರುವಾಗ ನಾನು ಪ್ರತಿದಿನ ಅವರ ಆ ಕ್ರೂರತ್ವಕ್ಕೆ ಬಲಿಯಾಗಬೇಕಾ? ನಾನು ಅವರನ್ನು ಹೇಗೆ ತಾನೇ ಸಹಿಸಿಕೊಳ್ಳಲಿ? ಅವರನ್ನು ಸಹಿಸುವ ಶಕ್ತಿ ನನಗೆ ಇಲ್ಲ. ಅವರು ಮಾಡುವ ಕೆಲಸದಿಂದ ನನ್ನ ಪ್ರಾಣ ಹೊರಟು ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ. ಅವರಿಗೆ ಮಾತ್ರ ನನ್ನ ಮೇಲೆ ಯಾವುದೇ ರೀತಿಯ ಕರುಣೆ ಇಲ್ಲ. ಅವರು ನನ್ನ ದೇಹದ ಮೇಲೆ ಅವರ ಕ್ರೌರ್ಯವನ್ನು ತೋರಿಸ್ತಾ ಇದ್ದಾರೆ. ಬಾವ ಒಳಗೆ ಒಬ್ಬ ರಾಕ್ಷಸ ಅಡಗಿದ್ದಾನೆ. ಒಂದಲ್ಲದೆ ಒಂದು ದಿನ ಅವರು ನನ್ನನ್ನು ಖಂಡಿತ ಸಾಯಿಸಿ ಬಿಡುತ್ತಾರೆ. ನನ್ನ ಅಕ್ಕ ಇವರ ಈ ರಾಕ್ಷಸಿತನದಿಂದಲೇ ಸತ್ತು ಹೋಗಿರಬೇಕು. ಇವರು ಈ ರೀತಿ ನಡೆದುಕೊಂಡರೆ ಯಾವ ಹೆಣ್ಣು ತಾನೇ ಬದುಕಲು ಸಾಧ್ಯ ಹೇಳಿ? ಆಗ ಅತ್ತೆ ಹೇಳಿದರು, ಅವನು ಈ ರೀತಿ ಬದಲಾಗಲು ನಿನ್ನ ಅಕ್ಕನೇ ಕಾರಣ. ಏನು, ನಮ್ಮ ಅಕ್ಕನ? ಯಾವ ರೀತಿ ಕಾರಣ? ಅವಳು ಏನು ಮಾಡಿದ್ಲು ಭಾವನೆಗೆ ಇಷ್ಟೊಂದು ಕೋಪ ಬರಲು? ಆಗ ಅತ್ತೆ ಅಕ್ಕನ ಎಲ್ಲ ಸತ್ಯವನ್ನು ನನಗೆ ತಿಳಿಸಿದರು. ನಿನ್ನ ಭಾವ ರೋಹಿತ್ ಒಬ್ಬ ವಿದ್ಯಾವಂತ. ಅವನು ವಿದೇಶದಲ್ಲಿ ತನ್ನ ಶಿಕ್ಷಣವನ್ನು ಮುಗಿಸಿ ಈ ಊರಿಗೆ ಬಂದಿದ್ದ. ಅವನು ಯಾವತ್ತೂ ಕೂಡ ನನಗೋಸ್ಕರ ಅಂತ ಯಾವ ಹುಡುಗಿಯನ್ನು ಸಹ ಇಷ್ಟಪಟ್ಟಿರಲಿಲ್ಲ. ಅಮ್ಮ, ನೀವೇ ನನಗೆ ಹುಡುಗಿಯನ್ನು ಹುಡುಕಿ ಅಂತ ಹೇಳ್ತಾ ಇದ್ದ. ಅವನಿಗೆ ಲವ್ ಮ್ಯಾರೇಜ್ ಮೇಲೆ ಅಷ್ಟೊಂದು ಆಸಕ್ತಿ ಕೂಡ ಇರಲಿಲ್ಲ. ತಂದೆ ತಾಯಿ ನೋಡಿದ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಬೇಕು, ತಂದೆ ತಾಯಿಗೆ ಗೌರವ ಕೊಡಬೇಕು ಎನ್ನುವ ಉದ್ದೇಶ ನನ್ನ ಮಗನದ್ದು. ನಾನು ನನ್ನ ಮಗನ ವಿಚಾರಕ್ಕೆ ಹೆಮ್ಮೆ ಪಡುತ್ತಿದ್ದೆ. ಇವತ್ತಿನ ಕಾಲದಲ್ಲಿ ಹುಡುಗ ಹುಡುಗಿಯರು ಪರಸ್ಪರ ಇಷ್ಟಪಟ್ಟೆ ಮದುವೆ ಆಗ್ತಾರೆ. ಆದರೆ ರೋಹಿತ್ ತನ್ನ ತಂದೆ ತಾಯಿಯ ಆಸೆ ಗೌರವಗಳಿಗೆ ಅವನಿಗೆ ಮುಖ್ಯವಾಗಿತ್ತು. ಅವನು ಯಾವಾಗಲೂ ತನ್ನ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದ ಹಾಗೂ ಮದುವೆಯ ವಿಚಾರವನ್ನು ಅವನು ನನ್ನ ಮೇಲೆ ಬಿಟ್ಟಿದ್ದ. ಹಾಗಾಗಿಯೇ ನಾನು ಅವನ ಆ ನಿಷ್ಕಲ್ಮಶ ಮನಸ್ಸಿಗೆ ತಕ್ಕಂತಹ ಒಬ್ಬ ಒಳ್ಳೆಯ ಹುಡುಗಿಯನ್ನು ಹುಡುಕುತ್ತಿದ್ದೆ. ಅವನು ನನ್ನ ಮಗನನ್ನು ಅರ್ಥ ಮಾಡಿಕೊಂಡು ಅವನನ್ನು ಪ್ರೀತಿಸಿ ಸಂಸಾರ ನಡೆಸಲಿ ಅಂತ ಬಯಸ್ತಾ ಇದ್ದೆ. ಹೀಗೆ ನಾನು ಅವನಿಗೊಂದು ಸುಂದರವಾದ ಹುಡುಗಿಯನ್ನು ಹುಡುಕುತ್ತಿದ್ದಾಗ ನಮ್ಮ ನೆರೆಮನೆಯ ಅಂಕಲ್ ನಿನ್ನ ಅಕ್ಕನ ಸಂಬಂಧವನ್ನು ನಮಗೆ ತಿಳಿಸಿದರು. ಅದರಂತೆಯೇ ನಾವು ನಿನ್ನ ಅಕ್ಕನನ್ನು ನೋಡಲು ಹೋದಾಗ ಅವಳು ಕೂಡ ನಮಗೆ ತುಂಬಾ ಇಷ್ಟವಾಗಿದ್ದಳು. ಆದರೆ ನಿನ್ನ ಅಕ್ಕ ಬೇರೆ ಯಾರನ್ನೋ ಇಷ್ಟಪಡುತ್ತಿದ್ದಾಳೆ ಅಂತ ನಮಗೆ ಆಗ ಗೊತ್ತಿರಲಿಲ್ಲ. ನಾವು ಶ್ರೀಮಂತರು ಎನ್ನುವ ಕಾರಣದಿಂದ ನಿನ್ನ ಅಪ್ಪ ಅಮ್ಮ ಈ ಮದುವೆಗೆ ತಕ್ಷಣವೇ ಒಪ್ಪಿಕೊಂಡಿದ್ದರು. ಹುಡುಗಿ ಫೋಟೋವನ್ನು ನಾನು ರೋಹಿತ್ಗೆ ತೋರಿಸಿದಾಗ ಅವನಿಗೆ ಕೂಡ ನಿನ್ನ ಅಕ್ಕ ತುಂಬಾ ಇಷ್ಟವಾಗಿದ್ದಳು. ಅದಲ್ಲದೆ ಮದುವೆಯ ವಿಚಾರಗಳೆಲ್ಲವೂ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿಯೂ ನಿನ್ನ ಅಕ್ಕ ನಮಗೆ ಅವಳ ಪ್ರಿಯಕರನ ಬಗ್ಗೆ ಏನೂ ಹೇಳಿರಲಿಲ್ಲ.
ಮದುವೆಗೆ ಮುಂಚೆನೆ ನಿನ್ನ ಬಾವ ಅವಳ ಜೊತೆ ಮಾತನಾಡಿದಾಗಲೂ ಅವಳು ಏನೂ ಹೇಳಿರಲಿಲ್ಲ. ನಾನು ಒಂದು ತಿಂಗಳ ಒಳಗೆ ಈ ಮದುವೆಯನ್ನು ನಿಶ್ಚಯ ಮಾಡಿ ಮದುವೆಯನ್ನು ಸಹ ಇಟ್ಟುಕೊಂಡಿದ್ದೆವು. ಮದುವೆಯ ವಿಧಿವಿಧಾನಗಳೆಲ್ಲವೂ ಸಂಪೂರ್ಣವಾಗಿ ಒಳ್ಳೆಯ ರೀತಿಯಿಂದಲೇ ನೆರವೇರಿದ್ದವು. ಅವಳು ನಮ್ಮ ಮನೆಗೆ ಸೊಸೆಯಾಗಿ ಬಂದಾಗ ಅವಳ ಗುಣ ನಡತೆಗಳೆಲ್ಲವೂ ನಮಗೆ ತುಂಬಾ ಇಷ್ಟವಾಗಿದ್ದವು. ಅಲ್ಲದೆ ಅವಳು ಮನೆಗೆ ಬಂದೊಡನೆಯೇ ಇಡೀ ಮನೆಯನ್ನು ತುಂಬಾ ಚೆನ್ನಾಗಿ ಸಂಭಾಳಿಸಿಕೊಂಡು ಹೋಗುತ್ತಿದ್ದಳು. ರೋಹಿತ್ ಹೆಚ್ಚಾಗಿ ತನ್ನ ವ್ಯವಹಾರದಲ್ಲಿ ಹೊರಗಡೆ ಇರುತ್ತಿದ್ದ. ಅವನು ತನ್ನ ಹೆಂಡತಿಗೆ ತುಂಬಾ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದ. ಅವಳು ಎಲ್ಲಿಗೆ ಬೇಕಾದರೂ ಹೋಗಬಹುದು, ಯಾವಾಗ ಬೇಕಾದರೂ ಹೋಗಿ ವಾಪಸ್ ಬರಬಹುದಾಗಿತ್ತು. ನಮಗೆ ಯಾವುದೇ ಅಭ್ಯಂತರವಿರಲಿಲ್ಲ. ನಾವು ಅವಳನ್ನು ಯಾವುದಕ್ಕೂ ಅಡ್ಡಿಪಡಿಸುತ್ತಿರಲಿಲ್ಲ. ಅಲ್ಲದೆ ನಿನ್ನ ಅಕ್ಕ ತನ್ನ ಕೊನೆಯ ವರ್ಷದ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಲು ಕೂಡ ರೋಹಿತ್ ಅನುಮತಿಯನ್ನು ಕೊಟ್ಟಿದ್ದ. ಈ ಅವಕಾಶವನ್ನು ಬಳಸಿಕೊಂಡು ಅವಳು ರಾಜೇಂದ್ರ ಎಂಬ ಹುಡುಗನ ಜೊತೆ ತನ್ನ ಸಂಬಂಧವನ್ನು ಮುಂದುವರಿಸಿದ್ದಳು. ನಮಗೆ ಈ ವಿಷಯದ ಬಗ್ಗೆ ಏನೂ ಸಹ ಗೊತ್ತಿರಲಿಲ್ಲ. ಈ ರೀತಿ ರೋಹಿತ್ ಹಾಗೂ ನಿನ್ನ ಅಕ್ಕ ಸಂಧ್ಯಾಗೆ ಮದುವೆಯಾಗಿ ಒಂದು ವರ್ಷ ತುಂಬಿತು. ಅವಳಿಗೆ ರೋಹಿತ್ ಇಷ್ಟ ಇಲ್ಲ ಎಂಬ ಬಗ್ಗೆ ನಮಗೆ ಏನೂ ಸಹ ತಿಳಿದಿರಲೂ ಇಲ್ಲ. ಅವಳಿಗೆ ರಾಜೇಂದ್ರ ಎಂಬ ಹುಡುಗನ ಜೊತೆ ಅವಳ ಸಂಬಂಧವು ಎಷ್ಟು ಮುಂದುವರಿದಿತ್ತು ಎಂದರೆ ಅವನ ಜೊತೆ ಅವಳು ಶಾರೀರಿಕ ಸಂಬಂಧವನ್ನು ಸಹ ಇಟ್ಟುಕೊಂಡಿದ್ದಳು. ನಮ್ಮ ರೋಹಿತ್ಗೆ ಸರ್ಪ್ರೈಸ್ ಕೊಡುವುದೆಂದರೆ ತುಂಬಾ ಆಸಕ್ತಿಕರವಾದ ವಿಷಯವಾಗಿತ್ತು. ಹಾಗಾಗಿ ಅವನು ತನ್ನ ಪತ್ನಿ ಸಂಧ್ಯಾಳಿಗೆ ಸರ್ಪ್ರೈಸ್ ಕೊಡುವ ಯೋಚನೆಯನ್ನು ಮಾಡಿದ್ದ. ಆ ದಿನ ಅವರ ಆನಿವರ್ಸರಿ ಇತ್ತು. ಅವನ ಬಿಸ್ನೆಸ್ ಟ್ರಿಪ್ ಅನ್ನು ಮುಗಿಸಿಕೊಂಡು ನೇರವಾಗಿ ಸಂಧ್ಯಾ ಓದುತ್ತಿದ್ದ ಕಾಲೇಜ್ಗೆ ಹೋಗಿದ್ದ. ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಎಂದು ಅವನು ಬಯಸಿದ್ದ ಹಾಗೂ ಅವಳೊಟ್ಟಿಗೆ ಮನೆಗೆ ಹಿಂದಿರುಗಬೇಕು ಎಂದು ಅವನ ಆಲೋಚನೆಗಳಿದ್ದವು. ನಾವುಗಳು ಕೂಡ ಮನೆಯಲ್ಲಿ ಅವರಿಬ್ಬರಿಗಾಗಿ ದೊಡ್ಡ ಪಾರ್ಟಿಯನ್ನು ಅರೇಂಜ್ ಮಾಡಿದ್ದೆವು. ಅವನು ತನ್ನ ಪತ್ನಿಯನ್ನು ಭೇಟಿಯಾಗಲು ಕಾಲೇಜಿಗೆ ತಲುಪಿದಾಗ ಅಲ್ಲಿ ಅವನಿಗೆ ಸಂಧ್ಯಾ ಹೋಟೆಲ್ಗೆ ಹೋಗಿದ್ದಾಳೆ ಎಂಬುದು ಗೊತ್ತಾಗುತ್ತದೆ. ಆ ಹೋಟೆಲ್ಗೆ ಅವಳು ಯಾವಾಗಲೂ ಹೋಗುತ್ತಿರುವುದರಿಂದ ಅವರ ಫ್ರೆಂಡ್ಸ್ಗೆ ಆ ಹೋಟೆಲ್ನ ಅಡ್ರೆಸ್ ಚೆನ್ನಾಗಿಯೇ ಗೊತ್ತಿತ್ತು. ಸ್ನೇಹಿತರಿಂದ ಅಡ್ರೆಸ್ ಅನ್ನು ಪಡೆದುಕೊಂಡು ರೋಹಿತ್ ಆ ಹೋಟೆಲ್ಗೆ ಹೋಗಿ ತಲುಪಿದ್ದ. ಅಲ್ಲಿ ಸಂಧ್ಯಾ ತನ್ನ ಪ್ರಿಯಕರನ ಜೊತೆ ರೂಮಿನಲ್ಲಿ ಇರುವುದು ರೋಹಿತ್ ನೋಡಿದ್ದ. ಅವಳು ತನ್ನ ಗಂಡನ ಬಗ್ಗೆ ಆ ಹುಡುಗನ ಜೊತೆ ಕೆಟ್ಟದಾಗಿ ಹೇಳ್ತಿದ್ಲಂತೆ. ನನ್ನ ಗಂಡ ಯಾವತ್ತೂ ತನ್ನ ದಾಹವನ್ನು ತೀರಿಸಿಲ್ಲ, ಯಾವತ್ತೂ ಕೆಲಸ ಕೆಲಸ ಅಂತ ಇರ್ತಾನೆ. ಇವತ್ತು ನನ್ನ ಮದುವೆಯಾಗಿ ಒಂದು ವರ್ಷ ಕಳೆದಿದೆ, ಆದರೆ ನನ್ನ ಗಂಡ ಎಲ್ಲಿ ಊರು ಸುತ್ತುತ್ತಿದ್ದಾನೋ ಏನೋ. ಸಮಯ ಸಿಕ್ಕಿ ರಾತ್ರಿ ಬಂದರೆ ಒಂದು ಮಾತು ಪ್ರೀತಿಯಿಂದ ಮಾತನಾಡಿಸಿ ಪಕ್ಕಕ್ಕೆ ಬರುತ್ತಿದ್ದ ಅಷ್ಟೇ. ಅವನಿಂದ ನನಗೆ ಯಾವ ಸುಖವೂ ಇರಲಿಲ್ಲ. ಆದರೆ ರಾಜೇಂದ್ರ, ನಿನ್ನ ಜೊತೆ ನಾನು ನೆಮ್ಮದಿಯಾಗಿದ್ದೀನಿ. ನಿನಗೂ ಹೆಂಡತಿ ಇದ್ದಾಳೆ, ನನಗೂ ಗಂಡ ಇದ್ದಾನೆ. ಹಾಗಾಗಿ ನಾವಿಬ್ಬರು ಮದುವೆಯಾಗೋ ಅವಶ್ಯಕತೆ ಇಲ್ಲ.
ನಾವು ಇಡೀ ಜೀವನ ಹೀಗೆ ಪರಸ್ಪರ ಪ್ರೇಮಿಗಳಾಗಿ ನೆಮ್ಮದಿಯಿಂದ ಇರೋಣ. ನಿನ್ನ ಹೆಂಡತಿ ಮನೆಯಲ್ಲಿ ಇದ್ದುಕೊಂಡು ನಿನ್ನ ಅಪ್ಪ ಅಮ್ಮ ಅವರನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ. ಇನ್ನು ನನ್ನ ಗಂಡ ಚೆನ್ನಾಗಿ ದುಡಿದು ನನಗೆ ದುಡ್ಡು ಕೊಡ್ತಾನೆ. ನಾವು ಯಾವಾಗ ಬೇಕಿದ್ರೂ ಜೊತೆ ಸೇರಿ ನಮ್ಮ ದಾಹವನ್ನು ತೀರಿಸಿಕೊಳ್ಳಬಹುದು. ನಿನ್ನೊಳಗೆ ಗಂಡಸ್ತನ ಇದೆ, ಅದು ನನ್ನ ದಾಹವನ್ನು ಕಡಿಮೆ ಮಾಡುತ್ತದೆ. ಆದ್ದರಿಂದಲೇ ನನಗೆ ನೆಮ್ಮದಿ ಸಿಗುತ್ತದೆ. ನೀನು ಯಾವತ್ತೂ ಕೂಡ ನನ್ನನ್ನು ಮರೆಯಬೇಡ ಅಂತ ಅವಳು ಹೇಳುತ್ತಿದ್ದಾಗ ಆ ಮಾತುಗಳನ್ನು ಬಾಗಿಲ ಬಳಿ ನಿಂತುಕೊಂಡು ಕೇಳಿಸಿಕೊಂಡ ರೋಹಿತ್ಗೆ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಆ ಸ್ಥಳದಲ್ಲಿ ರೋಹಿತ್ ಮತ್ತು ರಾಜೇಂದ್ರನ ನಡುವೆ ದೊಡ್ಡ ಗಲಾಟೆಯೇ ನಡೆದು ಹೋಗಿತ್ತು. ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಗಳು ಅವರಿಬ್ಬರ ಜಗಳವನ್ನು ಬಿಡಿಸಿ ತಕ್ಷಣ ಅವನನ್ನು ಆಸ್ಪತ್ರೆಗೆ ಕೂಡ ಕರೆದುಕೊಂಡು ಹೋಗಿದ್ದರು. ಹೋಟೆಲ್ನಿಂದ ಸಂಧ್ಯಾಳನ್ನು ಮನೆಗೆ ಕರೆದುಕೊಂಡು ಬಂದಿದ್ದ ರೋಹಿತ್, ಅವನ ಕಣ್ಣುಗಳಲ್ಲಿ ರಕ್ತ ಕುದಿಯುತ್ತಿತ್ತು. ಅವನು ಹೋಟೆಲ್ನಲ್ಲಿ ಅವರಿಬ್ಬರ ವಾಯ್ಸನ್ನು ಸಹ ರೆಕಾರ್ಡ್ ಮಾಡಿಕೊಂಡು ಬಂದಿದ್ದ ಹಾಗೂ ಅದನ್ನು ಅವನು ನಿನ್ನ ತಂದೆ ತಾಯಿಗಳಿಗೆ ಶೇರ್ ಮಾಡಿದ. ಅವರಿಗೆ ತಮ್ಮ ಮಗಳ ಈ ಕೆಟ್ಟ ವರ್ತನೆಯಿಂದ ತುಂಬಾ ಮುಜುಗರವಾಗಿತ್ತು. ಅಲ್ಲದೆ ಅಳಿಯನನ್ನು ಎದುರಿಸುವ ಶಕ್ತಿ ಕೂಡ ಅವರಿಗೆ ಇರಲಿಲ್ಲ. ಅನಂತರ ನಿನ್ನ ತಂದೆ ಹೇಳಿದರು, ಅವಳು ಎಲ್ಲಿ ಬೇಕಾದರೂ ಹೋಗ್ಲಿ, ಆದರೆ ನನ್ನ ಮನೆಗೆ ಕಾಲಿಡಬಾರ್ದು. ನಾನು ಅವಳನ್ನು ಮನೆಯಲ್ಲಿ ಸೇರಿಸುವುದಿಲ್ಲ. ನೀನು ಅವಳನ್ನು ಕೊಂದರೂ ಸರಿಯೇ, ನಾನು ನಿನ್ನನ್ನು ಏನೂ ಸಹ ಕೇಳುವುದಿಲ್ಲ. ನೀವು ಯಾವತ್ತಿದ್ದರೂ ನನ್ನ ಅಳಿಯನಾಗಿಯೇ ಇರುತ್ತೀರಾ. ನಾನು ನನ್ನ ಎರಡನೆಯ ಮಗಳನ್ನು ನಿಮಗೆ ನೀಡುತ್ತೇನೆ ಅಂತ ಆವತ್ತು ಪ್ರಮಾಣ ಮಾಡಿದ್ದರು ನಿನ್ನ ತಂದೆ. ಅಲ್ಲಿಂದಲೇ ನಿನ್ನ ಕಥೆ ಶುರುವಾಗಿತ್ತು. ಆ ಘಟನೆ ನಡೆದ ಮೇಲೆ ರೋಹಿತ್ ಯಾರ ಜೊತೆಯೂ ಹೆಚ್ಚಾಗಿ ಮಾತನಾಡ್ತಾ ಇರಲಿಲ್ಲ. ನನ್ನ ಮೇಲೆ ಕೂಡ ಅವನಿಗೆ ತುಂಬಾ ಕೋಪವಿತ್ತು. ನೀವು ಮದುವೆ ಮಾಡುವಾಗ ಹುಡುಗಿಯ ಕ್ಯಾರೆಕ್ಟರನ್ನು ಸರಿಯಾಗಿ ಪರಿಶೀಲಿಸಿದ್ದರೆ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ ಅಂತ ನನ್ನ ಮೇಲೆ ಕೂಡ ಆಗಾಗ ಕೂಗಾಡ್ತಾನೆ ಇದ್ದ. ಅವನ ಸಂಕಟ, ನೋವು ಎಲ್ಲವೂ ನನಗೆ ಚೆನ್ನಾಗಿ ಅರ್ಥವಾಗುತ್ತಿತ್ತು. ನಾನು ನಿನ್ನ ಅಮ್ಮನಲ್ಲಿ ಇದರ ಬಗ್ಗೆ ಮಾತನಾಡಿದೆ. ಅವರು ಹೇಳಿದರು, ನಿಜವಾಗಿಯೂ ಆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ, ನಮಗೆ ನಮ್ಮ ಮಗಳ ಈ ದುಷ್ಕೃತ್ಯದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅವಳು ಬೇರೆ ಯಾರನ್ನೋ ಪ್ರೀತಿಸಿದ ವಿಚಾರ ನಮ್ಮಲ್ಲಿ ಯಾವತ್ತೂ ಕೂಡ ಹೇಳಿರಲೇ ಇಲ್ಲ. ಒಂದು ವೇಳೆ ಹೇಳಿದ್ದರೆ ಅವನಿಗೆ ಕೊಟ್ಟು ನಾವು ಅವಳನ್ನ ಮದುವೆ ಮಾಡಿಸ್ತಾ ಇದ್ವು. ಆದರೆ ಈಗ ಅದೇನೇ ಆಗಿದ್ದರೂ ಅದು ನಮ್ಮ ಹಾಗೂ ನಿಮ್ಮ ಕುಟುಂಬದ ಗೌರವದ ಪ್ರಶ್ನೆ. ನೀವು ಅವಳ ಜೊತೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ನಾವು ಯಾವತ್ತೂ ಏನು ಕೇಳೋದಿಲ್ಲ ಅಂತ ಹೇಳಿದ್ರು. ಅದಾದ ನಂತರ ಸಂಧ್ಯಾ ಮನೆಯ ಹೊರಗೆ ಹೋಗುವುದನ್ನು ನಿಷೇಧಿಸಿಬಿಟ್ಟ ರೋಹಿತ್. ರೋಹಿತ್ ತನ್ನ ಬಿಸ್ನೆಸ್ ಅನ್ನು ಸ್ಟಾಫ್ಗೆ ಒಪ್ಪಿಸಿ ಯಾವಾಗಲೂ ಮನೆಯಲ್ಲಿಯೇ ಇರುತ್ತಿದ್ದ ಹಾಗೂ ಹಗಲು ರಾತ್ರಿ ತನ್ನ ಪ್ರೀತಿಯನ್ನು ಅವಳಿಗೆ ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದ. ಇದರಿಂದ ಹಗಲು ಯಾವುದು ರಾತ್ರಿ ಯಾವುದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಅವಳಿಗೆ. ಇಷ್ಟೆಲ್ಲ ಆದರೂ ಅವರ ರೂಮ್ನಿಂದ ಮಾತ್ರ ಯಾವುದೇ ರೀತಿಯ ಜಗಳ, ಯಾವುದೇ ವಿಚಾರದ ಬಗ್ಗೆ ಮಾತುಕತೆಗಳಾಗ್ಲಿ ಕೇಳಿ ಬರ್ತಾ ಇರಲಿಲ್ಲ. ಅದು ಅಲ್ಲದೆ ರೋಹಿತ್ ಒಂದು ದಿನ ಕೂಡ ಅವಳ ಮೇಲೆ ಕೈ ಮಾಡ್ತಾ ಇರಲಿಲ್ಲ. ಈ ರೀತಿ 2-3 ತಿಂಗಳು ಕಳೆದು ಹೋಗಿತ್ತು. ತಿಂಗಳ ನಂತರ ಸಂಧ್ಯಾಳ ಆರೋಗ್ಯ ಇದ್ದಕ್ಕಿದ್ದಂತೆಯೇ ಕೆಟ್ಟು ಹೋಯಿತು.
ರೋಹಿತ್ ಆ ಸಂದರ್ಭದಲ್ಲಿ ಒಬ್ಬ ನರ್ಸನ್ನು ಕೂಡ ಮನೆಗೆ ಕರೆಸಿದ್ದ. ಅವಳನ್ನು ಪೂರ್ತಿಯಾಗಿ ತಪಾಸಣೆ ಮಾಡಿಸಿದ್ದ. ಸಂಧ್ಯಾ ಈಗ ಗರ್ಭಿಣಿ ಎನ್ನುವ ವಿಷಯ ನಮಗೆ ತಿಳಿದಿತ್ತು. ನಮಗ್ಯಾರಿಗೂ ಸಂತೋಷ ಆಗಲಿಲ್ಲ. ಅವಳನ್ನು ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿಸಿದಾಗ ಅವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗು ರೋಹಿತ್ನದ್ದು ಅಲ್ಲ ಎನ್ನುವ ಕಹಿ ಸತ್ಯ ನಮಗೆಲ್ಲರಿಗೂ ತಿಳಿದು ಬಂದಿತ್ತು. ಆ ಮಾತು ಕೇಳಿ ರೋಹಿತ್ಗೆ ತುಂಬಾ ಆಘಾತವಾಯಿತು. ಅವನು ಮೊಟ್ಟ ಮೊದಲನೆಯ ಬಾರಿಗೆ ತನ್ನ ಹೆಂಡತಿಯ ಮೇಲೆ ಈ ವಿಷಯಕ್ಕೋಸ್ಕರ ತುಂಬಾ ಕೋಪ ಮಾಡಿಕೊಂಡಿದ್ದ ಮತ್ತು ಅವಳನ್ನು ಚೆನ್ನಾಗಿ ಹೊಡೆದಿದ್ದ ಕೂಡ. ಆಗ ರೋಹಿತ್ ಅವಳಲ್ಲಿ, ನಾನು ನಿನಗೆ ಡೈವರ್ಸ್ ಕೊಡ್ತೀನಿ, ನೀನು ಅವನ ಜೊತೆಯಲ್ಲಿಯೇ ಜೀವನ ನಡೆಸು ಎಂದು ಹೇಳಿದ್ದ. ಯಾಕೆಂದರೆ ರೋಹಿತ್ ಆ ಮಗುವಿಗೆ ತಂದೆಯ ಸ್ಥಾನವನ್ನು ಮತ್ತು ನಮ್ಮ ಮನೆತನದ ಹೆಸರನ್ನು ಕೊಡಲು ಒಪ್ಪಲಿಲ್ಲ. ಆಗ ಸಂಧ್ಯಾ ಹೇಳಿದಳು, ನಾನು ರಾಜೇಂದ್ರನನ್ನು ಚಿಕ್ಕ ವಯಸ್ಸಿನಿಂದಲೇ ಪ್ರೀತಿಸುತ್ತಿದ್ದೆ. ಆದರೆ ರಾಜೇಂದ್ರನ ಮೇಲೆ ತಂದೆ ತಾಯಿಯ ಒತ್ತಡ ತುಂಬಾ ಹೆಚ್ಚಾಗಿತ್ತು. ಅದರಂತೆ ಅವನು ತನ್ನ ತಂದೆ ತಾಯಿಯ ಇಷ್ಟಕ್ಕೆ ಅನುಗುಣವಾಗಿ ಹಳ್ಳಿಯ ಹುಡುಗಿಯನ್ನು ಮದುವೆ ಕೂಡ ಆಗಿದ್ದಾನೆ. ಆದರೆ ನನಗೆ ಅವನನ್ನು ಬಿಡಲು ಸಾಧ್ಯವಾಗಲಿಲ್ಲ. ಇದೇ ರೀತಿ ನಮ್ಮ ಮಧ್ಯೆ ಒಂದು ಸಂಬಂಧ ಕೂಡ ಮುಂದುವರೆದಿತ್ತು. ಅವನಿಗೆ ಮದುವೆಯಾಗಿ 2 ವರ್ಷದ ನಂತರ ನನಗೂ ಕೂಡ ಮದುವೆಯಾಗಿತ್ತು. ಆದರೆ ನಾನು ನನ್ನ ಗಂಡನನ್ನು ಇಷ್ಟಪಡ್ತಾ ಇರಲಿಲ್ಲ. ನಾನು ಮದುವೆಯಾದರೂ ಕೂಡ ನನ್ನ ಗಂಡನಿಗೆ ಮೋಸ ಮಾಡಿ ನನ್ನ ಪ್ರಿಯಕರನೊಂದಿಗೆ ಶಾರೀರಿಕ ಸಂಬಂಧವನ್ನು ಬೆಳೆಸಿದ್ದೆ. ನಾನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಅವಳು ಗಂಡನ ಕಾಲನ್ನು ಹಿಡಿದುಕೊಂಡು ಗೋಳಾಡುತ್ತಾ ಇದ್ಲು. ಆದರೆ ಏನ್ ಮಾಡೋದು, ಸಮಯ ಮೀರಿ ಹೋಗಿತ್ತು. ಅವಳ ಆಟವೆಲ್ಲ ಈಗ ಮುಗಿದು ಹೋಗಿತ್ತು. ಅವಳು ಅವಳ ಕಳ್ಳಾಟದ ಪ್ರತಿಫಲವಾಗಿ ತನ್ನ ಹೊಟ್ಟೆಯಲ್ಲಿ ತನ್ನ ಪ್ರಿಯಕರನ ಮಗುವನ್ನು ಹೊತ್ತುಕೊಂಡಿದ್ಲು. ಇದರಿಂದಾಗಿ ದಿನದಿಂದ ದಿನಕ್ಕೆ ಅವಳ ಆರೋಗ್ಯ ಕೆಡುತ್ತಾನೆ ಇತ್ತು. ರೋಹಿತ್ ತನ್ನನ್ನು ಬಿಟ್ಟು ಬಿಡುವಂತೆ ಅವಳಿಗೆ ಕೂಡ ಹೇಳಿದ್ದ. ಆದರೆ ಅವಳು ಮಾತ್ರ ಗಂಡನನ್ನು ಬಿಡುವ ಮಾತನ್ನೇ ಎತ್ತುತ್ತಿರಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ಬಿಡುವುದಿಲ್ಲ ಅಂತ ಹೇಳ್ತಾ ಇದ್ಲು. ಇದರ ಮಧ್ಯೆ ಒಂದು ದಿನ ಅವಳು ತನ್ನ ಪ್ರಿಯಕರನಾದ ರಾಜೇಂದ್ರನನ್ನು ಭೇಟಿಯಾಗಲು ಹೋಗಿದ್ಲು. ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೀತಾ ಇದೆ ಅಂತ ಹೇಳಿದ್ಲು. ಆದರೆ ರಾಜೇಂದ್ರ ಅದನ್ನು ಸ್ಪಷ್ಟವಾಗಿ ನಿರಾಕರಿಸಿಬಿಟ್ಟಿದ್ದಂತೆ. ತಾನು ಆ ಮಗುವನ್ನು ಸ್ವೀಕರಿಸುವುದಿಲ್ಲ ಎಂದಿದ್ದಂತೆ. ಏಕೆಂದರೆ ನನಗೀಗಾಗಲೇ ಇಬ್ಬರು ಮಕ್ಕಳಿದ್ದಾರೆ, ನೀನು ಈ ಮಗುವನ್ನು ಅಬಾರ್ಷನ್ ಮಾಡಿಸಿಕೋ ಮತ್ತು ನಿನ್ನ ಗಂಡನೊಂದಿಗೆ ಸಂತೋಷವಾಗಿರು ಅಂತ ಹೇಳಿ ಕಳಿಸಿದ್ದ. ಸಮಯ ಕಳೆಯುತ್ತಿದ್ದ ಹಾಗೆ ನಿನ್ನ ಗಂಡ ಎಲ್ಲ ಮರೆತು ಹೋಗ್ತಾನೆ, ಎಲ್ಲ ಸಮಸ್ಯೆಗಳು ಕೂಡ ಮುಗಿದು ಹೋಗುತ್ತವೆ. ಇದರಿಂದ ನನಗೂ ಯಾವ ಸಮಸ್ಯೆಯೂ ಇರುವುದಿಲ್ಲ, ನಿನಗೂ ಕೂಡ ಯಾವ ಸಮಸ್ಯೆ ಇರುವುದಿಲ್ಲ ಅಂತ ಹೇಳಿ ಹೊರಟು ಹೋಗಿದ್ದ. ಯಾರೂ ಸಹ ಅವಳ ಮಗುವಿಗೆ ತಮ್ಮ ಹೆಸರನ್ನು ನೀಡಲು ಮುಂದೆ ಬಾರದೇ ಇದ್ದಾಗ ಅವಳಿಗೆ ಅವಳು ಮಾಡಿದ ತಪ್ಪಿನ ಅರಿವಾಗಿತ್ತು. ಆ ಕಡೆ ಅವಳು ತನ್ನ ಮಗುವನ್ನು ತೆಗೆಸಲು ಆಗದೆ, ಈ ಕಡೆ ಜೀವನವನ್ನು ನಡೆಸಲಾಗದೆ ಅವಳು ಚಿಂತೆಯಲ್ಲಿಯೇ ಮಾನಸಿಕ ಖಿನ್ನತೆಯನ್ನು ಅನುಭವಿಸ್ತಾ ಇದ್ಲು. ಒಂದು ದಿನ ಮೆಟ್ಟಿಲು ಇಳಿಯುವಾಗ ಕಾಲು ಜಾರಿ ಕೆಳಗೆ ಬಿದ್ದು ಅವಳಿಗೆ ತುಂಬಾ ಹೊಟ್ಟೆ ನೋವು ಕಾಣಿಸಿತು. ಆಸ್ಪತ್ರೆಯಲ್ಲಿ ನೋವಿನಿಂದ ಅವಳು ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ಲು.
ನಂತರ ನಿನ್ನ ಮದುವೆಯನ್ನು ನಿನ್ನ ತಂದೆ ತಾಯಿ ನನ್ನ ಮಗನೊಂದಿಗೆ ಮಾಡಲು ತೀರ್ಮಾನಿಸಿದ್ದರು. ನಾನು ಬೇಡ, ಈ ಮದುವೆ ಮಾಡಬೇಡಿ ಅಂತ ಎಷ್ಟೋ ಹೇಳಿದೆ. ಯಾರೂ ಸಹ ನನ್ನ ಮಾತನ್ನು ಕೇಳಲೇ ಇಲ್ಲ. ಯಾಕೆಂದರೆ ಅವರಿಗೆ ತುಂಬ ಮುಜುಗರವಾಗಿತ್ತು. ಅವರ ದೊಡ್ಡ ಮಗಳ ಮೋಸದಾಟವು ರೋಹಿತ್ನ ಮನಸ್ಥಿತಿಯನ್ನೇ ಹಾಳು ಮಾಡಿಬಿಟ್ಟಿತ್ತು. ಆಮೇಲೆ ಅವನು ಯಾರನ್ನೂ ಕೂಡ ಹೆಚ್ಚಾಗಿ ನಂಬ್ತಾ ಇರಲಿಲ್ಲ. ಅವನು ನಿನ್ನ ಅಕ್ಕನ ಮೇಲಿನ ಎಲ್ಲ ಕೋಪವನ್ನು ನಿನ್ನ ಮೇಲೆ ತೀರಿಸ್ಕೊಳ್ತಾ ಇದ್ದಾನೆ ಅಂತ ಅತ್ತೆ ತನ್ನ ಮಗನ ಸತ್ಯವನ್ನು ನನ್ನ ಮುಂದೆ ಬಿಚ್ಚಿಟ್ಟಿದ್ದರು. ಅವರ ಮಾತು ಕೇಳಿ ನನಗೆ ತುಂಬ ದುಃಖವಾಯಿತು. ಹಾಗೆಯೇ ನನ್ನ ಅಕ್ಕ ಮಾಡಿದ ತಪ್ಪಿಗೆ ನಾನು ಶಿಕ್ಷೆಯನ್ನು ಅನುಭವಿಸಬೇಕಾಯಿತಲ್ಲ ಎಂಬ ವಿಷಾದವೂ ಆಯಿತು. ದಿನ ಕಳೆದ ನಂತರ ನಮ್ಮ ಮದುವೆಯ ರಿಸೆಪ್ಷನ್ ಪಾರ್ಟಿಯನ್ನು ತುಂಬ ಸಡಗರದಿಂದ ಗ್ರ್ಯಾಂಡ್ ಆಗಿ ಆಚರಿಸಲಾಯಿತು. ನನ್ನ ತಂದೆ ತಾಯಿ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ನನ್ನ ಗಂಡನಿಂದ ನನಗೆ ಬಿಡುಗಡೆ ಸಿಗುತ್ತದೆ ಎಂಬ ಸಂತೋಷ ನನ್ನಲ್ಲಿತ್ತು. ಆದರೆ ಅದು ನನ್ನ ಭ್ರಮೆಯಾಗಿತ್ತಷ್ಟೇ. ಯಾಕೆಂದರೆ ರೋಹಿತ್ ನನ್ನನ್ನು ಅವರೊಂದಿಗೆ ಕಳುಹಿಸಲು ನಿರಾಕರಿಸಿಬಿಟ್ಟಿದ್ದರು. ನಾನು ರೂಪಾಳನ್ನು ಎಲ್ಲಿಗೂ ಕಳಿಸುವುದಿಲ್ಲ ಅಂತ ಕಡ್ಡಿ ಮುರಿದ ಹಾಗೆ ಹೇಳಿಬಿಟ್ಟಿದ್ರು. ಆದ್ದರಿಂದಾಗಿ ನನ್ನ ತಂದೆ ತಾಯಿ ಅವರಿಗೆ ಏನೂ ಉತ್ತರ ಕೊಡಲು ಸಾಧ್ಯವಾಗದೆ ಮೌನವಾಗಿ ಅಲ್ಲಿಂದ ಹೊರಟು ಹೋದರು. ಅವರಿಗೆ ತಮ್ಮ ಅಳಿಯನ ಮೇಲೆ ತುಂಬ ಭರವಸೆ ಮತ್ತು ನಂಬಿಕೆ ಇತ್ತು. ನಾನು ಯಾವುದೇ ಒಂದೇ ಒಂದು ತಪ್ಪು ಮಾಡದಿದ್ದರೂ ಒಂದು ದೊಡ್ಡ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೆ. ಹಾಗೂ ರೋಹಿತ್ ನನ್ನ ಅಕ್ಕನ ಮೇಲಿನ ಪ್ರತೀಕಾರವನ್ನು ನನ್ನ ಮೇಲೆ ಪ್ರತಿದಿನ ತೀರಿಸ್ಕೊಳ್ತಾ ಇದ್ರು. ನಾನು ಈಗಷ್ಟೇ 10ನೇ ತರಗತಿಯನ್ನು ಪಾಸ್ ಮಾಡಿ ಕಾಲೇಜಿಗೆ ಕಾಲಿಟ್ಟಿದ್ದೆ. ನನ್ನ ವಯಸ್ಸು ಕೇವಲ 16 ವರ್ಷವಷ್ಟೇ ಆಗಿತ್ತು. ನಂತರ ಅಪ್ಪ ಅಮ್ಮ ಅವರು ತಮ್ಮ ಮನೆಗೆ ಹೊರಟು ಹೋಗಿದ್ರು. ಆ ಭಾರವಾದ ಲೆಹಂಗಾದಲ್ಲಿ ನನಗೆ ಉಸಿರು ಕಟ್ಟುವಂತೆ ಆಗಿತ್ತು. ಅದಕ್ಕೋಸ್ಕರ ನಾನು ನನ್ನ ರೂಮ್ಗೆ ಬಂದು ಅದನ್ನು ತೆಗೆದಿಡುತ್ತಿದ್ದೆ. ಆಗ ರೋಹಿತ್ ರೂಮಿನಲ್ಲಿ ಬಂದು ಕೋಪದಿಂದ ಕೂಗಾಡಿದ, ನೀನು ಯಾರನ್ನು ಕೇಳಿ ಆ ಲೆಹಂಗಾವನ್ನು ಬಿಚ್ಚಿಟ್ಟೆ? ಮೊದಲು ಅದನ್ನು ಧರಿಸು, ನನ್ನ ಮುಂದೆ ಬಂದು ನಿಂತುಕೋ. ನಾನು ನಿನ್ನನ್ನು ಆ ಬಟ್ಟೆಯಲ್ಲಿ ನೋಡಬೇಕು, ಆ ಲೆಹಂಗಾದಲ್ಲಿ ನಿನ್ನನ್ನು ನೋಡಿ ಕಣ್ತುಂಬಿಸಿಕೊಳ್ಬೇಕು. ನಾನು ಹೇಳುವವರೆಗೂ ನೀನು ಆ ಬಟ್ಟೆಯನ್ನು ತೆಗೆಯುವಂತಿಲ್ಲ ಅಂದರು. ನಾನು ಅಳುತ್ತಾ ಪುನಃ ಆ ಬಟ್ಟೆಯನ್ನು ಹಾಕಿಕೊಂಡೆ. ರಾತ್ರಿ ಎಲ್ಲ ನನ್ನನ್ನು ನಿಲ್ಲಿಸಿ ತನ್ನ ಕ್ರೂರತೆಯನ್ನು ಮೆರೆದಿದ್ದ ಭಾವ. ಆದರೆ ನಾನೇನು ಮಾಡುವಂತೆಯೂ ಸಹ ಇರಲಿಲ್ಲ. ಯಾಕೆಂದರೆ ನಾನು ಬೇರೆ ಯಾರೋ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗಿತ್ತು. ಇದೇ ರೀತಿ 6 ತಿಂಗಳು ಕಳೆದು ಹೋಯಿತು. ಒಂದು ದಿನ ಇದ್ದಕ್ಕಿದ್ದಂತೆ ನನ್ನ ಆರೋಗ್ಯ ತುಂಬ ಕೆಡ್ತಾ ಇತ್ತು. ಡಾಕ್ಟರ್ ಹತ್ತಿರ ಹೋಗಿ ಪರಿಶೀಲಿಸಿದಾಗ ನಾನು 2 ತಿಂಗಳ ಗರ್ಭಿಣಿ ಎನ್ನುವುದು ಗೊತ್ತಾಯಿತು. ಈ ವಿಷಯವು ರೋಹಿತ್ಗೆ ಗೊತ್ತಾದಾಗ ಅವನು ಸಂತೋಷದಿಂದ ಕುಣಿದಾಡಿದ್ದ ಹಾಗೂ ತನ್ನ ಎಲ್ಲ ಕ್ರೌರ್ಯಕ್ಕೆ ಕ್ಷಮೆಯನ್ನು ಸಹ ಕೇಳಿದ್ದ. ನಾನು ಸಹ ಅವರನ್ನು ಕ್ಷಮಿಸಿಬಿಟ್ಟೆ. ಯಾಕೆಂದರೆ ನಮ್ಮಿಬ್ಬರ ಮಗು ಈಗ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿತ್ತು. ಆದ್ದರಿಂದಾಗಿಯೇ ನನ್ನ ಗಂಡ ಒಮ್ಮೆಲೆ ಬದಲಾಗಿ ಬಿಟ್ಟಿದ್ದರು. ನನ್ನ ಮೇಲೆ ಸಂಪೂರ್ಣವಾದ ಭರವಸೆ ಇಡಲು ಪ್ರಾರಂಭಿಸಿದ್ದರು ಹಾಗೂ ಅದರ ಜೊತೆ ಜೊತೆಗೆ ನನ್ನ ಅಕ್ಕನನ್ನು ಕೂಡ ಶಾಶ್ವತವಾಗಿ ಮರೆತು ಬಿಟ್ಟರು. ಸತ್ಯ ಹೇಳುವುದಾದರೆ ನನ್ನ ಗಂಡ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದ. ಅವನು ತನ್ನ ಹೆಂಡತಿಯನ್ನು ಬಿಟ್ಟು ಯಾವ ಹುಡುಗಿಯನ್ನು ಸಹ ಕಣ್ಣೆತ್ತಿ ನೋಡುತ್ತಿರಲಿಲ್ಲ.
ಈ ಒಂದು ವಿಷಯದ ಮೇಲೆ ನಾನು ಅವನನ್ನು ಕಣ್ಣು ಮುಚ್ಚಿ ನಂಬಬಹುದಾಗಿತ್ತು. ಇಂತಹ ವ್ಯಕ್ತಿಗೆ ನನ್ನ ಅಕ್ಕ ತುಂಬಾ ದೊಡ್ಡ ಅನ್ಯಾಯವನ್ನೇ ಮಾಡಿದ್ದಳು. ಅವಳು ಮಾಡಿದ ಮೋಸವನ್ನು ಸಹಿಸಲಾಗದೆ ಅವನು ನನ್ನ ಜೊತೆ ಈ ರೀತಿ ವರ್ತಿಸಿದ್ದ. ಸಮಯ ಕಳೆದು ಹೋಗುತ್ತಿದ್ದಂತೆ ಅವನು ತನ್ನ ಮನಸ್ಸಿನ ಎಲ್ಲ ದುಃಖವನ್ನು ನನ್ನ ಮುಂದೆ ಹಂಚಿಕೊಂಡಿದ್ದ. ಅದನ್ನು ಕೇಳಿ ನನ್ನ ಅಕ್ಕನ ಮೇಲೆ ನನಗೆ ವಿಪರೀತ ಕೋಪ ಬಂದಿತ್ತು. ಅವನು ನನ್ನ ಅಕ್ಕನ ಮೋಸವನ್ನು ಸಹಿಸಲಾಗದೆ ನನ್ನ ಮೇಲೆ ಆ ರೀತಿಯ ಹುಚ್ಚಾಟವನ್ನು ಎಸಗಿದ್ದರು. ನನಗೂ ಅವಳಿಗೂ ತುಂಬಾ ವ್ಯತ್ಯಾಸವಿದೆ ಅಂತ ಅವನಿಗೆ ಗೊತ್ತಿದ್ರೂ ಕೂಡ ಅವಳ ಮೋಸದಿಂದ ಅವನು ಅದರ ಕಡೆ ಹೆಚ್ಚಾದ ಗಮನವನ್ನು ಸಹ ಹರಿಸಿರಲಿಲ್ಲ. ಅವರಿಗೆ ಯಾರ ಮೇಲೂ ನಂಬಿಕೆ ಇರಲಿಲ್ಲ. ಎಲ್ಲರ ಮೇಲೆಯೂ ನಂಬಿಕೆಯನ್ನು ಕಳೆದುಕೊಂಡಿದ್ದರು. ಈಗ ನಾನು ಮತ್ತು ನನ್ನ ಗಂಡ ತುಂಬಾ ಸಂತೋಷವಾಗಿದ್ದೇವೆ. ಅವರು ನನ್ನ ಮೇಲೆ ತುಂಬಾ ಭರವಸೆ ಇಟ್ಟಿದ್ದಾರೆ. ನಾನು ಕೂಡ ಅವರನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ಕೆಲವು ತಿಂಗಳ ನಂತರ ನಾನು ಒಂದು ಮುದ್ದಾದ ಮಗುವಿಗೆ ಜನ್ಮ ಕೂಡ ಕೊಟ್ಟಿದ್ದೆ. ರೋಹಿತ್ ಇಡೀ ಪ್ರಪಂಚವನ್ನೇ ಮರೆತು ನನ್ನನ್ನು ಮತ್ತು ನನ್ನ ಮಗುವನ್ನು ತುಂಬಾ ಪ್ರೀತಿಸತೊಡಗಿದರು. ನಾವೆಲ್ಲರೂ ಈಗ ತುಂಬಾ ಸಂತೋಷವಾಗಿದ್ದೇವೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.